ನನಗೆ ನೋಡಿದ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ಎಲ್ಲ ಹೇಳ್ತಾರೆ, ಅದು ಗ್ಯಾಸ್ ಈ ಗೊಬ್ಬರ ಗ್ಯಾಸ್ ಅಲ್ಲಿ ಇದು ಮಾಡಿದ್ರೆ ಅಡಿಗೆ ಎಲ್ಲ ಅದೇ ಸ್ಮೆಲ್ ಬರ್ತದೆ, ಗೊಬ್ಬರದ ಹಾಗೆ ಬರ್ತದೆ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಇದು ಒಳ್ಳೆ ಒಂದು ಇದು ಉಂಟು. ನಮ್ಮ ಈಗ ಯೂಸ್ ಮಾಡುವ ಗ್ಯಾಸ್ LPG ಗ್ಯಾಸ್ಗಿಂತ ಇದು ಒಳ್ಳೆ ಒಂದು ಇದು ಒಂದು ಪ್ರಯೋಜನ ಇದೆ ಹೌದು.
ಒಳ್ಳೆಯ ಒಂದು ಪ್ರಯೋಜನ ಅಲ್ವಾ?
ಇದರ ಪ್ರಯೋಜನದ ಜೊತೆಗೆ ನಮಗೆ ಇಲ್ಲಿ ದನ ಸಾಕುದ್ರಿಂದ ಹಾಲು ಡೈರಿಗೆ ಹಾಕ್ಬೋದು, ಎಲ್ಲ ಮಾಡ್ಬೋದು.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರೇ ನಮಸ್ಕಾರ. ನಾನು ಇನಾಸಾರ್ ಸರ್ಲಿಗಟ್ಟೆ. ವೀಕ್ಷಕರೇ, ಇವತ್ತೊಬ್ಬ ಪ್ರಗತಿಪರ ಕೃಷಿಕರನ್ನು ನಾನು ಭೇಟಿ ಮಾಡ್ತಾ ಇದ್ದೇನೆ. ಕೃಷಿಕರಂದ್ರೆ ಕಷ್ಟಪಡುವವರು. ಕಷ್ಟದಲ್ಲಿ ಸಹ ಕೆಲವರು ತಮ್ಮ ಒಂದು ಮನೆಯ ಒಂದು ಏನು ಕೆಲಸ ಕಾರ್ಯಗಳಿಗೆ ಸುಲಭ ರೀತಿಯಲ್ಲಿ ಕೆಲವು ವ್ಯವಸ್ಥೆಗಳನ್ನು ಮಾಡಿಕೊಂಡ ಇದ್ದಾರೆ. ಅದರಲ್ಲಿ ಬಯೋಗ್ಯಾಸ್ ಮಾಡಿ ಅವರು ತಮ್ಮ ಮನೆಗೆ ಬೇಕಾದಂತಹ ಗ್ಯಾಸ್ ಅನ್ನು ಉಚಿತವಾಗಿ ಪಡಿತಾ ಇದ್ದಾರೆ. ಬನ್ನಿ, ಆ ವಿಷಯವನ್ನು ನಾವು ನಿಮಗೆ ನೀಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಕೃಷಿಕರು ಮತ್ತೆ ಒಂದು ಬ್ಯಾಂಕ್ ಎಂಪ್ಲಾಯ್ ಆದಂತಹ ಧನುಷ್.
ಧನುಷ್.
ಸರ್, ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ನೀವು ಈಗ ಏನ್ ಮಾಡ್ತಾ ಇದ್ದೀರಿ ಸರ್?
ನಾನು CA ಬ್ಯಾಂಕಲ್ಲಿ ಕ್ಲರ್ಕ್ ಆಗಿದ್ದೇನೆ ಈಗ.
ಹೌದಾ?
ಹೌದು, ಮೂರುಗೋಳಿಯಲ್ಲಿ ಬಾರ್ಯ.
ಇಲ್ಲಿ ಮುರುಗೋಳಿ ಅಲ್ವಾ? ಖಂಡಿತ ಕೃಷಿಕರೆಂದರೆ ತುಂಬಾ ಕಷ್ಟಪಡುವವರು.
ಹೌದೌದು, ಕಷ್ಟದಲ್ಲಿರುವವರು ನಾವು.
ಅವರು ಸಹ ಕೆಲವು ವಿಷಯಗಳಲ್ಲಿ ಈಗಿನ ಒಂದು ಏನು ಸ್ಕೀಮ್ ಎಲ್ಲ ಇದೆ ಅದನ್ನು ಒಂದು ಉಪಯೋಗ ಪಡೆದುಕೊಂಡು ತಮ್ಮ ಮನೆಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ.
ಹೌದು ಹೌದು, ಮಾಡ್ಕೊಂಡಿದ್ದಾರೆ.
ಅದರಲ್ಲಿ ಇವತ್ತು ನೀವೊಂದು ಬಯೋಗ್ಯಾಸ್ ಅನ್ನು ಮಾಡಿದಿರಿ ಅಲ್ವಾ?
ಹೌದೌದು ಹೌದು,
ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಒಂದು ಮಾಹಿತಿ ಕೊಡಬೇಕು.
ಕೊಡುವ ಕೊಡುವ ಕೊಡುವ.
ಸರ್, ಅದು ಬಯೋಗ್ಯಾಸ್ಗೆ ನೀವು ಏನೆಲ್ಲ ಇದು ಅಪ್ಲೈ ಮಾಡಿದ್ರಿ?
ನಾನು ಬಯೋಗ್ಯಾಸ್ ಅಂದ್ರೆ ಈಗ ನಮಗೀಗ ಅಡುಗೆ ಅನಿಲದಲ್ಲಿ ತುಂಬಾ ಕಾಸ್ಟ್ ಜಾಸ್ತಿ ಆಗ್ತದೆ. ಅದಕ್ಕೆ 1,000 ಆಗ್ತದೆ.
1,000 ಆಗ್ತದೆ.
ಮತ್ತೆ ಸಬ್ಸಿಡಿ ಎಲ್ಲ ಬರ್ತದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನಮಗೆ. ಅದಕ್ಕೆ ನಮಗೆ ಉಪಕಾರ ಆಗ್ಲಿಕ್ಕೆ ನಮಗೆ ಇಲ್ಲಿ ನಮ್ಮ ಇದರಿಂದ ಹಾಲಿನ ಡೈರಿ ಡಿಪೋದಿಂದ ಸಜೆಷನ್ ಮಾಡಿದ್ರು, ಹೀಗೆ ಹೀಗೆ ಒಂದು ಇದು ಉಂಟು, ನಿಮಗೆ ನಾವು ಕಡಿಮೆ ಖರ್ಚಿನಲ್ಲಿ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು. ಹಾಗೆ ನೋಡುವ ಅಂತ ಹಾಗೆ ಇತ್ತು. ಆಮೇಲೆ ನೋಡುವಾಗ ಎಲ್ರು ಹೇಳಿದ್ರು ಮಾಡಿ ನೋಡಿ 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 ಅಂತ. ಅದರಲ್ಲಿ ಕೂಡ ಕೆಲವರು ಹೇಳಿದ್ರು ಅದು ಮಾಡಿದ್ರೆ ಅದು ಅಡಿಗೆ ಕೂಡ ಅದೇ ಗ್ಯಾಸ್ ತರನೇ ಸ್ಮೆಲ್ ಬರ್ತದೆ ಹಾಗೆ ಹೀಗೆ. ಅದನ್ನು ನಾವು ಮತ್ತೆ ಬೇರೆ ಕಡೆ ಎಲ್ಲ ಮಾಹಿತಿ ಎಲ್ಲ ತಗೊಳ್ಳುವಾಗ ಅವರು ಕಂಪನಿಯವರು ಹೇಳಿದ್ರು ತೊಂದ್ರೆ ಇಲ್ಲ ಮಾಡಿ ನೋಡಿ.
ತೊಂದರೆ ಇಲ್ಲ.
ಹಾಗೆ ಟ್ರೈ ಮಾಡಿದೆ, ನೋಡಿದೆವು.
ಇದೊಂದು
ಅದಕ್ಕೆ ಅಪ್ಲೈ ಮಾಡಿದೆವು ನಾವು. ಅಪ್ಲೈ ಮಾಡುವಾಗ ನಮಗೆ ಹಾಲಿನ ಯಾರ ಹೆಸರಲ್ಲಿ ಹಾಕ್ತೇವೆ ಅವ್ರದ್ದು ಆಧಾರ್ ID ಎಲ್ಲ ಕೊಡ್ಲಿಕ್ಕೆ ಉಂಟು, ಕೊಟ್ಟಿದ್ದೇವೆ. ಕೊಟ್ಟಾದ್ಮೇಲೆ ಅವರು ಒಂದು ತಿಂಗಳ ಮೇಲೆ ಬಂದ್ರು. ಅವರು ಬಂದು ಅದು ಫಸ್ಟ್ ಅವ್ರು ಬಂದಿದ್ದು ಸೈಟ್ ವಿಸಿಟ್ ಮಾಡ್ತಾರೆ, ಯಾವ ರೀತಿ ಮಾಡ್ಬೋದು ಅದರ ಬಗ್ಗೆ ಸೈಟ್ ವಿಸಿಟ್ ಮಾಡಿ ನಮಗೆ ಒಂದು ಅದರ ಅಮೌಂಟ್ ಕಟ್ಟಲಿಕ್ಕೆ ಹೇಳ್ತಾರೆ, ಇಷ್ಟಿಷ್ಟು ಕಟ್ಟಬೇಕು ಅಂತ.
ಎಷ್ಟು ಕಟ್ಟಿದಿರಿ?
ನಾವು 9,000 ಕಟ್ಟಿದ್ದು. ಈಗ ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ. ಈಗ
ಈಗ ಎಷ್ಟು ಅಂದ್ರೆ 14,000 ಆಗ್ತದ ಅಂತ.
14,000 ಆಗ್ತದೆ ನಮಗೆ. ಫಸ್ಟ್ ಇದರಲ್ಲಿ 9,000ಕ್ಕೆ ಆಗಿದೆ, 9,000ಕ್ಕೆ ಮಾಡಿದ್ದೇವೆ.
ಅಲ್ವಾ?
ಹೌದು.
ನೋಡಿ, ಗೋಬರ್ ಟೆಕೋ ಅಲ್ವಾ?
ಇಲ್ಲಿ ಓವರ್ಫುಲ್ ಆಗ್ತಾ ಇದೆ ಅಲ್ವಾ?
ಓವರ್ಫ್ಲೋ ಆಗ್ಲಿಕ್ಕೆ ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಉಂಟು.
ಹಾ,
ಈಗ ಸ್ವಲ್ಪ ಇದರಿಂದಾಗಿ ಆಗ್ಲಿಲ್ಲ.
ಇದು ರೀಸೆಂಟ್.
ಅದೀಗ ಅದಕ್ಕೆ ಒಂದು ಗುಂಡಿ ತೆಗೆದು ಅದಕ್ಕೆ ಒಂದು ತೋಟಕ್ಕೆ ಬಿಡ್ಬೋದು ಅಥವಾ ನಮಗೆ ಗೊಬ್ಬರ ಮಾಡ್ಬೋದು.
ಹಾ, ತೋಟಕ್ಕೆ ಬಿಡ್ಲಿಕ್ಕೆ ಅಲ್ವಾ?
ಒಂದು ಸೊಪ್ಪು ಎಲ್ಲ ಹಾಕಿ ಗೊಬ್ಬರ ಹಾಕಿ ಗೊಬ್ಬರ ಮಾಡ್ಬೋದು.
ಇದು ಇಷ್ಟು ಇದು ಎತ್ತರ ಬರ್ತದಲ್ಲ?
ಬರ್ತದೆ.
ಹಾ
ಅದು ಇದಕ್ಕಿಂತ ಕೂಡ ದೊಡ್ಡ ದೊಡ್ಡ ಸೈಜಿನದು ಉಂಟು, ಬೇಕಾದ್ರೆ ಮಾಡ್ಬೋದು.
ಹಾ ಹಾ ಹಾ.
ನಮಗಿಷ್ಟು ಸಾಕು ಅಂತ ನಮಗೆ ಅಡುಗೆ ಮಾಡುವಷ್ಟು ಸಾಕಾಗ್ತದೆ ಇದು.
ಇದು ಎಷ್ಟು ಗಂಟೆ ಬರ್ತದೆ ನಿಮಗೆ ಗ್ಯಾಸ್?
ನಮಗೆ ಗಂಟೆ ಅಂದ್ರೆ ಒಂದು ಬಾಯ್ಲ್ಡ್ ರೈಸ್ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಒಂದು ನಮಗೆ ಅನ್ನ ಸಾಂಬಾರ್ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಚಾ ಎಲ್ಲ ಇಡ್ಬೋದು.
ಹಾ, ಮತ್ತೆ ಚಾ ಎಲ್ಲ ತಿಂಡಿ ಎಲ್ಲ ಮಾಡ್ಲಿಕ್ಕೆ ಅಲ್ವಾ?
ನಮಗೆ ಬೇಕಾದದ್ದಷ್ಟೇ ಸಾಕಾಗ್ತದೆ. ಹೌದು.
ಹಾ, ಇದರ ಸಿಸ್ಟಮ್.
ಮತ್ತೆ ಇದು ನೋಡಿ, ಇದು ಹೊಯ್ಗೆ ಮೇಲೆ ಹಾಕಿದ್ದು ಯಾಕಂದ್ರೆ ಇದ್ರ ಇದು ಪ್ರೆಷರಿಗೆ ಪ್ರೆಷರ್ ಬರ್ಲಿಕ್ಕೆ, ಗೊತ್ತಾಯ್ತಾ?
ಹಾ ಹಾ ಹಾ.
ಇದು ಇಲ್ಲಿ ಗ್ಯಾಸ್ ಇದಾದ ಕೂಡಲೇ ಇದು ಪ್ರೆಷರ್ ಬೀಳ್ತದೆ, ಅದಕ್ಕೋಸ್ಕರ ಡೌನ್ ಆಗ್ತದೆ.
ಡೌನ್ ಆಗ್ತದೆ. ಹಾ
ಮತ್ತೆ ಇದು ಪ್ರೆಷರ್ ಹಾಕಿದ ಕೂಡಲೇ ಇದು ನಮಗೆ ಅಲ್ಲಿ ಗ್ಯಾಸ್ ಸ್ವಲ್ಪ ಜಾಸ್ತಿ ಹೋಗ್ತದೆ.
ಹಾ, ಅಲ್ಲಿ ಎಲ್ಲ ಇಲ್ಲಿದ್ದ ಗ್ಯಾಸ್ ಎಲ್ಲ ಅಲ್ಲಿ ನಿಮಗೆ ಸಿಗ್ತದೆ ಅಲ್ವಾ?
ಹಾಗೆ. ಹಾ ಹೌದು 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 ಹಾಗೆ.
ಅದಕ್ಕೆ ಹಾ, ಈ
ಮತ್ತೆ ಇದ್ರದ್ದು ನಮಗೇನು ಕೆಲಸ ಇಲ್ಲ, ಅವರೇ ಬಂದು ಅವರೆಲ್ಲ ಫಿಟ್ ಮಾಡಿ ಹೋಗ್ತಾರೆ.
ಹಾ, ಅವರೇ ಇದು ಮಾಡ್ತಾರೆ ಎಲ್ಲ.
ಎಲ್ಲ ಮಾಡ್ತಾರೆ, ನಮಗೇನು ಇದಿಲ್ಲ. ನಾವು ಕೆಲಸ ಜನ ಮಾಡ್ಬೇಕು ಅದೇನಿಲ್ಲ, ಅವರೇ ಬಂದು ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ.
ನೋಡಿ, ಇದು ಇಲ್ಲಿ ನೀವು ಸಗಣಿಯನ್ನು ಕಲಸಿ ಇದಕ್ಕೆ ಹಾಕೋದು.
ಹೌದು, ಇಲ್ಲಿ ದಿನನಿತ್ಯದ ಸಗಣಿಯನ್ನು ತಂದು ಇದಕ್ಕೆ ಹಾಕುದು.
ಹ್ಮ್
ಇದಕ್ಕೆ ಹಾಕಿ ಇದನ್ನು ಫುಲ್ ಮಿಕ್ಸ್ ಮಾಡ್ಬೇಕು ನಾವು.
ಹ್ಮ್
ಮಿಕ್ಸ್ ಮಾಡಿ ಅದನ್ನ ಒಳಗೆ ಬಿಡುದು.
ಹ್ಮ್.
ಮತ್ತೆ ಇಲ್ಲಿ ನೋಡಿ, ಇದಕ್ಕೆ ಸೆಗಣಿ ಹಾಕುದು.
ಇದು ಒಳಗೆ ಹೇಗೆ ಬಿಡುದು ಇದು?
ಈಗ ಸೆಗಣಿ ಎಲ್ಲ ಬೆಳಿಗ್ಗೆ ಎಲ್ಲ ಖಾಲಿ ಆಯ್ತು, ಹಾಗೆ ಇದನ್ನು ಇದಕ್ಕೆ ಹಾಕುದು, ಮಿಕ್ಸ್ ಮಾಡುದು.
ಹಾ, ಹೌದು. ಹಾ ಹಾ
ಚಂದ ಮಿಕ್ಸ್ ಮಾಡಿ ಅದಕ್ಕೆ ಇದು ಕಸ ಎಲ್ಲ ಹೋಗ್ಬಾರ್ದು.
ಹಾ
ಇಲ್ಲಿ ಇದು ಉಂಟು ನೋಡಿ ಪೈಪ್, ಇದನ್ನು ಓಪನ್ ಮಾಡ್ಬೇಕು.
ಹಾ
ಓಪನ್ ಮಾಡಿ ಬಿಡುದು ಒಳಗೆ.
ಹಾ, ಎಲ್ಲ ಹೋಗ್ತದೆ ಅಲ್ಲ?
ಹೋಗ್ತದೆ.
ಹಾ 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 ಹಾ.
ಹೌದು, ಕಸ ಎಲ್ಲ ಇದ್ದದನ್ನು ನಾವು ತೆಗಿಬೇಕು.
ಹ್ಮ್. ಇದು ಇಲ್ಲಿ ನಿಮ್ಗೆ ಕಾಣ್ತದಲ್ಲ?
ಹೌದು, ಇಲ್ಲಿ ಒಳಗೆ ಇವತ್ತು ಈಗ ಫುಲ್ ಆಗಿದೆ ನೋಡಿ, ಇದು ಫುಲ್ ಆಗಿದೆ.
ಹೌದು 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 ಹೌದು, ಅಲ್ಲ ತೊಂದರೆ ಇಲ್ಲ.
ಇಲ್ಲಾಂದ್ರೆ ಬಿಟ್ಟು ನೋಡ್ಬೋದು.
ಅದು ಗ್ಯಾಸ್ ಖಾಲಿ ಆದಾಗ ಕೆಳಗೆ ಹೋಗ್ತದೆ, ಮತ್ತೆ ಅದು ನೀವು ಈಚೆಯಿಂದ ಬಿಡ್ತೀರಿ, ಆಚೆಯಿಂದ ಓವರ್ಫ್ಲೋ ಆಗ್ತದೆ ಅಲ್ವಾ?
ಹೋಗ್ತದೆ ಹೋಗ್ತದೆ, ಹೌದು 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 ಹೋಗ್ತದೆ.
ಈಗ ನಿಮ್ಗೆ ಇದಕ್ಕೆ ಖಾಲಿ ಎಷ್ಟು ಒಂದು ಖರ್ಚಾಯ್ತು? 9,000.
9,000 ಎಲ್ಲ ಅದರಲ್ಲಿ ಬಂತು, ಅವರೇ ಮಾಡ್ತಾರೆ.
ಎಲ್ಲ ಅದರ ಫಿಟ್ಟಿಂಗ್ಸ್ ಎಲ್ಲ ಅದರಲ್ಲೇ ಬಂತು ಅಲ್ವಾ? ಇಲ್ಲಿ ಗ್ಯಾಸ್ ಇಲ್ಲಿಂದ ಅದು ಹೇಗೆ ಇದಾಗ್ತದೆ?
ನೋಡಿ ಇಲ್ಲಿ ಫುಲ್ ಆಗಿ ಇದರ ಮುಖಾಂತರ ಬರುದು.
ಹ್ಮ್
ಇಲ್ಲಿ ಬಂದು ಇಲ್ಲಿ ನಮಗೆ ಲೋಡ್ ಆದದ್ದು ಇಲ್ಲಿ ಗೊತ್ತಾಗ್ತದೆ ನೋಡಿ. ಇಲ್ಲಿ ಇದರಲ್ಲಿ ನೀರುಂಟು ಈಗ.
ಹ್ಮ್
ಇದು ಗುಳು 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 ಅಂತ ಸೌಂಡ್ ಬರ್ತದೆ.
ಹ್ಮ್ ಹ್ಮ್
ಇದು ನೋಡಿ, ಇದು ಗೇಟು ಅಲ್ಲ, ಇದು ಬಿಡಬೇಕು, ಇಲ್ಲಾಂದ್ರೆ ಬರುದಿಲ್ಲ.
ಹ್ಮ್.
ಇದು ಗೇಟು ಅಲ್ಲ ನೋಡಿ, ಇದು ಇಲ್ಲಿ ಸೌಂಡ್, ಅದು ನೀರು ಅದು ನಮಗೆ ಗೊತ್ತಾಗ್ಲಿಕ್ಕೆ ಅದು ಹಾಕುದು.
ಅದು ನೀರು ಯಾಕೆ? ಹಾ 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 ಹಾ.
ಅದು ಗುಳು ಗುಳು ಸೌಂಡ್ ಬಂದಾಗ ಗ್ಯಾಸ್ ಫುಲ್ ಉಂಟು ಅಂತ ಗೊತ್ತಾಗ್ತದೆ.
ಅಲ್ವಾ?
ಹಾ ಹೌದು, ಈ ಪೈಪ್ ಮುಖಾಂತರ ಹೋಗುದು.
ಹಾ, ಇಲ್ಲಿಂದ ಈ ಪೈಪ್ ಮುಖಾಂತರ ಅಲ್ಲಿಗೆ ಹೋಗ್ತದಲ್ಲ.
ಅಲ್ಲಿ ಹೋಗುದು.
ಹಾ ಹಾ ಹಾ.
ಇದು ಹಾಕಿದ್ದು, ಇದು ಸ್ವಲ್ಪ ಎತ್ತರ ಬೇಕು ಅಂತ, ನೆಲದಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಪೈಪ್ ಹಾಕಿ ಮೇಲಿಂದ ಕಳಿಸಿದೆ ಹಾಗೆ.
ಅಲ್ವಾ? ಇದು ನೀವೀಗ ಇದನ್ನು ಒಂದು ರೈತರಿಗೆ ಹೇಗೆ ಸಜೆಷನ್ ಮಾಡ್ತೀರಿ, ಇದು ಒಳ್ಳೇದು ಅಂತ?
ಸಜೆಷನ್ ಮಾಡೋದಂದ್ರೆ ಇದು ಒಳ್ಳೆ ಒಂದು ಫೀಲ್ಡ್ ಇದು.
ಹ್ಮ್
ನನಗೆ ನೋಡಿದ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ಎಲ್ಲ ಹೇಳ್ತಾರೆ, ಅದು ಗ್ಯಾಸ್ ಈ ಗೊಬ್ಬರ ಗ್ಯಾಸ್ ಅಲ್ಲಿ ಇದು ಮಾಡಿದ್ರೆ ಅಡಿಗೆ ಎಲ್ಲ ಅದೇ ಸ್ಮೆಲ್ ಬರ್ತದೆ, ಗೊಬ್ಬರದ ಹಾಗೆ ಬರ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಅದೆಲ್ಲ ಸುಳ್ಳು. ಇದು ಒಳ್ಳೆ ಒಂದು ಇದು ಉಂಟು. ನಮ್ಮ ಈಗ ಯೂಸ್ ಮಾಡುವ ಗ್ಯಾಸ್ LPG ಗ್ಯಾಸ್ಗಿಂತ ಇದು ಒಳ್ಳೆ ಒಂದು ಇದು ಒಂದು ಪ್ರಯೋಜನ ಇದೆ.
ಒಳ್ಳೆಯ ಒಂದು ಪ್ರಯೋಜನ ಅಲ್ವಾ?
ಹೌದು. ಇದರ ಪ್ರಯೋಜನದ ಜೊತೆಗೆ ನಮಗೆ ಇಲ್ಲಿ ದನ ಸಾಕುದ್ರಿಂದ ಹಾಲು ಡೈರಿಗೆ ಹಾಕ್ಬೋದು, ಎಲ್ಲ ಮಾಡ್ಬೋದು. ಮತ್ತೆ ಗೊಬ್ಬರ ಆಗ್ತದೆ, ಎಲ್ಲ ಆಗ್ತದೆ, ಎಲ್ಲ ಉಪಯೋಗವೇ.
ಗೊಬ್ಬರ ಸಿಗ್ತದೆ. ಮತ್ತೆ ಇದು ಇದರ ಒಂದು ಸ್ಲರಿ ಅಂತ ಹೇಳ್ತೇವೆ ಅಲ್ವಾ?
ಹೌದು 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 ಹೌದು, ಒಳ್ಳೇದು, ತೋಟಕ್ಕೆ ಒಳ್ಳೇದು.
ಅದು ಸಹ ಒಂದು ತುಂಬಾ ಒಳ್ಳೇದು ತೋಟಕ್ಕೆಲ್ಲ. ಖಂಡಿತ. ಈ ಒಂದು ಗ್ಯಾಸ್ ಇದ್ದು ನಮ್ಗೆ ಒಂದು ತೋರಿಸಿದಾರ ಹೇಗೆ ಉರಿತದೆ ಅಂತ?
ತೋರಿಸುವ ಬನ್ನಿ.
ನೋಡಿ ವೀಕ್ಷಕರೇ, ಅವರು ಈಗ ನಮ್ಗೆ ಬೆಂಕಿಯನ್ನು ಉರಿಸಿ ತೋರಿಸ್ತಾರೆ ಗ್ಯಾಸ್ ಇದ್ದು.
ಅಲ್ಲಿಂದ ಪೈಪ್ ಬಂದರೆ ಇದರಿಂದಾಗಿ ಬರ್ತದೆ ನೋಡಿ. ಈಗ ಉರಿಸ್ತೇನೆ.
ಸೌಂಡ್ ಬರ್ತದಲ್ಲ?
ಅದು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬರ್ತದೆ, ಆಮೇಲೆ ತೊಂದರೆ ಇಲ್ಲ.
ಹಾ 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 ಇಷ್ಟು ಇದು ಬರ್ತದಲ್ಲ?
ನೋಡಿ ಇಷ್ಟು ಜಾಸ್ತಿ ಉಂಟು.
ಒಳ್ಳೆ ಬೆಂಕಿ ಬರ್ತಾ ಇದೆ.
ಹೌದು
ಸ್ವಲ್ಪ ಸ್ಲೋ ಮಾಡಿ ಇದು ಉರಿಸಿ. ನೋಡಿ ವೀಕ್ಷಕರೇ, ಎಷ್ಟು ಒಂದು ಕ್ಲಿಯರ್ ಆಗಿ ನೋಡಿ ಒಂದು ಬೆಂಕಿ ಬರ್ತಾ ಇದೆ ನೋಡಿ. ಒಳ್ಳೆಯದು ಬಿಸಿ ಉಂಟು. ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ಮೆಲ್ ಇಲ್ಲ ಅಂದ್ರೆ ಇವರು ಹೇಳಿದ ಹಾಗೆ
ಹೌದು ಹೌದು, ಮಧ್ಯಮ ವರ್ಗದವರಿಗೆ ಬೆಸ್ಟ್ ಒಂದು ಇದು.
ಅಲ್ವಾ?
ಹೌದು,
ನೋಡಿ, ಅವರು ಉರಿಸಿ ತೋರಿಸಿದ್ದಾರೆ. ಇಷ್ಟೊಂದು ಒಳ್ಳೆಯ ಒಂದು ಯೋಜನೆಯನ್ನು ನೀವು ಯಾಕೆ ಮಾಡುದಿಲ್ಲ? ಯಾಕಂದ್ರೆ ರೈತ ಅಲ್ವಾ?
ಎಲ್ರು ಮಾಡ್ಬೇಕು. ಇಂಥ ಒಂದು ಸವಲತ್ತೆಲ್ಲ ಸಿಗ್ತದೆ, ಇದನ್ನೆಲ್ಲ ನಾವು ಮಾಡ್ಬೇಕು.
ನೋಡಿ, ತುಂಬಾ ತುಂಬಾ ಒಂದು ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನೋಡಿ
ಹೌದು, ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ.
ನೋಡಿ ಇದರಲ್ಲಿ ಅನ್ನ ಮಾಡಬಹುದು, ಸಾಂಬಾರು ಪದಾರ್ಥ ಪಲ್ಯಗಳನ್ನು ಮಾಡ್ಬೋದು,
ನಮ್ಮ ದಿನನಿತ್ಯದ ಇದು ಕೆಲಸ ಮಾಡ್ಬೋದು ಅದರಲ್ಲಿ ತೊಂದ್ರೆ.
ಟೀ ತಿಂಡಿ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹೌದು.
ಏನೇ ಆಗ್ಲಿ ಇವರು ಧನುಷ್ ಅವರೇ, ನೀವು ಇದೊಂದು ಒಳ್ಳೆಯ ಒಂದು ಉಪಯೋಗ ಮಾಡಿದ್ದೀರಿ, ಒಂದು ರೈತರಿಗೆ ಒಂದು ಉಪಯೋಗ ಆಗುವಂತ ಮಾಹಿತಿಯನ್ನು ನೀಡಿದ್ದೀರಿ.
ಹೌದು ಹೌದು ಹೌದು, Thank you, thank you.
ಖಂಡಿತ ನಿಮಗೆ ಧನ್ಯವಾದ.